ಇಂಥ ಕೆಟ್ಟ ಜನಗಳ ಮಧ್ಯೆ ಹೆಂಗೆ ಬದುಕೋದು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಸಖತ್ ಬೇಜಾರಾಗ್ತಾ ಇದೆ. ನನ್ನ ಸುತ್ತ ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ ನೋಡಿ, ಏನು ಉಳ್ದಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಎಲ್ಲ ಸುಟ್ಟೋಗಿದೆ. ಇಲ್ಲಿ ಹಣ್ಣಿನ ಗಿಡಗಳು ಹಾಕಿದ್ವಿ, ಅದಕ್ಕೆ ಅಂತ ನೀರಿನ ವ್ಯವಸ್ಥೆ ಮಾಡಿದ್ವಿ. ಪೈಪ್ ಕೂಡ ಬೆಂದೋಗೈತಲ್ಲ ಫ್ರೆಂಡ್ಸ್ ನೋಡಿ. ಈ ಪ್ಲೇಸ್ ಅಂದ್ರೇ ಅವ್ರಿಗೊಂಥರ ಜೀವ ಇದ್ದಂಗೆ. ಸಖತ್ತು ಆಸೆ ಪಟ್ಟು ಕನಸು ಕಟ್ಟಿ ಇದನ್ನ ಮಾಡಿದ್ದಾರೆ, ಎಲ್ಲ ನಾಶ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಇವತ್ತು ಯಾಕೋ ಬೆಳಿಗ್ಗೆನೆ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಒಂಬತ್ತು ಗಂಟೆ. ಇವತ್ತು ಯಾಕೋ ನನ್ನ ಟೈಮೇ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಬೆಳಿಗ್ಗೆನೇ ಒಂದು ಓಲೆ ಬೇರೆ ಮುರಿದೋಯ್ತು, ಗೋಲ್ಡ್ ಇಯರಿಂಗು. ಮಲಗಿದ್ದು ಎದ್ದೇಳುವಾಗಲೇ ಮುರಿದೋಗಿತ್ತು. ಅದೊಂದು ಸಖತ್ ಬೇಜಾರಾಗ್ತಾಯಿತ್ತು. ಅದು ಏನಕ್ಕೆ ಬೇಜಾರಂದರೆ, ಆ್ಯಕ್ಚುಲಿ ನನ್ನ ಕಸಿನು ನಾನು ಅದ್ರ ಜೊತೇಲಿ ತೊಗೊಂಡಿದ್ದು. ಅವ್ರಿಗೆ ನಮ್ಮ ಜೊತೇಲಿಲ್ಲ. ಬಟ್ ಅವರ ನೆನಪಿಗಾಗಿ ನಾನು ಅದನ್ನು ಯಾವಾಗಲೂ ಅದನ್ನೇ ಹಾಕ್ಕೊಳ್ತಾ ಇದ್ದೆ, ಒಂದು ಮುತ್ತಿಂದು ಓಲೆ. ಸೊ ಅದೊಂದು ಬೇಜಾರಾಯಿತು. ಈಗ ತಿಂಡಿ ತಿನ್ನಬೇಕು. ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೀನಿ. ಸೊ ತಿಂದು ಇವತ್ತು ಏನಪ್ಪ ಅಂದರೆ ನಮ್ಮ ಜಮೀನ್ ಹತ್ರ ಹೋಗೋಣ ಅಂತ ಈಗ ರೆಡಿಯಾಗಿದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಯಾರೋ ಕೆಟ್ಟ ಮನಸ್ಥಿತಿ ಇರೋರು, ಕೆಟ್ಟ ಜನಗಳು ನಮ್ಮ ಇದಕ್ಕೆ ಜಮೀನಿಗೆಲ್ಲ ಬೆಂಕಿ ಹಾಕಿದಾರಂತೆ. ಸೊ ಹಾಗಾಗಿ ನೋಡ್ಕೊಂಬರೋಣ ಅಂತ ಹೋಗೋಣ ಅಂತ ಈಗ ರೆಡಿ ಆಗ್ತಾ ಇದ್ದೀವಿ. ಫಸ್ಟು ಟಿಫನ್ ತಿನ್ಬಿಡೋಣ ಅಂತ, ಫಸ್ಟ್ ಟಿಫನ್ ತಿಂದು ಹೋಗೋಣ ಅಂತ. ನೋಡಬೇಕು ಏನಾಗಿದೆ ಏನು ಅಂತ, ನಮಗಂತೂ ಏನೂ ಗೊತ್ತಿಲ್ಲ. ಬಟ್ ಅಲ್ಲಿ ಸಿ ಸಿ ಟಿ ವಿನಲ್ಲಿ ನೋಡಿರೋ ಪ್ರಕಾರ ಉರಿತಾ ಇತ್ತು ಬೆಂಕಿ ಅಂತ ಹೇಳಿದ್ದಾರೆ. ಸೊ ಪಕ್ಕದಲ್ಲಿರೋರು ಯಾರೋ ಹೇಳಿದ್ರು ಅಂತ, ಅದಕ್ಕೆ ನೋಡೋಣ ಹೋಗೋಣ ಅಂತ ಈಗ ರೆಡಿ ಆಗ್ತಾ ಇದ್ದೀವಿ. ಬನ್ನಿ ನೋಡೋಣ ಏನಾಗಿದೆ ಅಂತ ತೋರಿಸ್ತೀನಿ ನಿಮಗೂ ಕೂಡ. ಇಡ್ಲಿ ಮತ್ತು ಚಟ್ನಿ.
ಫುಲ್ ತುಂಬಿಟ್ಟಿದ್ದೀನಿ.
ಇವಾಗ ಹೊರಟಿದ್ದೀವಿ ಊರಿಗೆ ಹೋಗೋಣ ಅಂತ.
ಚೆಲ್ಲಿಲ್ವಾ?
ಹಾಂ, ದಿಶಾಂತು ದಿಶಾಂತ್ಗೆ ಕಾಲೇಜ್ ರಜಾ ಇವತ್ತು, ಹಂಗಾಗಿ ಅವನು ಬರ್ತಾ ಇದ್ದಾನೆ. ಯಾಕೋ ನಂಗೆ ಬೆಳಿಗ್ಗೆಯಿಂದ ಟೈಮ್ ಸರಿ ಇಲ್ಲ, ನನ್ನ ಕಣ್ಣಿಗೆ ಏನೋ ಬಿದ್ದಿದೆ, ಅದು ಬೇರೆ ನೋವ್ತಾ ಇದೆ. ನೋಡೋಣ ಏನೇನು ಕತೆ ಆಗೈತೆ ಅಂತ. ಪೆಟ್ರೋಲ್ ಹಾಕ್ಸ್ಬೇಕಾ?
ಈಗಷ್ಟೇ ಬಂದ್ವಿ ಇಲ್ಲಿಗೆ. ನೋಡೋಕ್ಕೆ ಆಗ್ತಾ ಇಲ್ಲ ಫ್ರೆಂಡ್ಸ್, ಅಷ್ಟು ಕೆಟ್ಟದಾಗಿ ಬೆಂಕಿ ಹಾಕಿದ್ದಾರೆ ನಿಜವಾಗ್ಲೂ. ಇನ್ನೆಂಥ ಕೆಟ್ಟ ಮನಸ್ಥಿತಿಯವರೋ ಗೊತ್ತಿಲ್ಲ. ನಿಮಗೆ ತೋರಿಸ್ತೀನಿ ನೋಡಿ. ಇಂಥ ಬೇವರ್ಸಿ ಜನಗಳು ಇರ್ತಾರಾ ಅಂತ ಸಖತ್ ಬೇಜಾರಾಗ್ತಾ ಇದೆ. ಆದರೆ ಒಂದು ಬೇಜಾರು ಏನಕ್ಕಪ್ಪ ಅಂದರೆ, ಆ ಗಿಡಗಳು, ತೆಂಗಿನ ಗಿಡ ಪಾಪ ಚಿಕ್ಕ ಚಿಕ್ಕವು, ಅವು ಏನು ಮಾಡಿದ್ದು ಅಂತ ಹಂಗೆ ಹಾಕಿದಾರೋ ಗೊತ್ತಿಲ್ಲ. ಅಕ್ಕಪಕ್ಕ ಇರೋರು ಯಾರವೂ ಸುಟ್ಟೋಗಲ್ಲ, ಪ್ರತಿ ವರ್ಷ ನಮ್ಮದೇನೆ ಸುಡ್ತಾರೆ. ಯಾಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ. ತೋರಿಸ್ತೀನಿ ನೋಡಿ. ನೋಡಿ, ನಿಜವಾಗ್ಲೂ ಈ ಥರ ಕೆಟ್ಟ ಮನಸ್ಥಿತಿಯವರು ಇರ್ತಾರಾ ಅಂತ ಅನ್ನಿಸ್ಬಿಟ್ಟಿದೆ ನನಗೆ. ಒಂದು ಕಡೆನೂ ಬಿಟ್ಟಿಲ್ಲ, ಅಷ್ಟು ಬೆಂಕಿ ಹಾಕಿ ಸುಟ್ಟಾಕಿದ್ದಾರೆ ಲೋಫರ್ಸು. ಅವ್ರಿಗೆ ಇನ್ಯಾವ ಭಾಷೆಯಲ್ಲಿ ಬೈಬೇಕು ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ. ತುಂಬ ಬೇಜಾರಾಯ್ತು. ನನ್ನ ಹಸ್ಬೆಂಡಿಗೂ ಸಖತ್ ಬೇಜಾರಾಗಿ ಪಾಪ ಹೊರಟೆ ಹೋದ್ರು ಅವ್ರು, ಇಲ್ಲಿ ನಿಂತ್ಕೊಳ್ಳೇ ಇಲ್ಲ, ಅಲ್ಲಿ ಹೋಗ್ಬಿಟ್ಟಿದ್ದಾರೆ. ನನಗೂ ಸಖತ್ ಬೇಜಾರಾಗ್ತಾ ಇದೆ. ನನ್ನ ಮಗನೂ ಪಾಪ ಅವ್ನು ನೋಡ್ಕೊಂಡು ಒಂದು ಗಿಡನೂ ಉಳ್ದಿಲ್ಲ ಫ್ರೆಂಡ್ಸ್, ಅಷ್ಟು ಸುಟ್ಟಾಕಿದ್ದಾರೆ ಲೋಫರ್ಗಳು. ಇನ್ನೇನಂತ ಹೇಳ್ಬೇಕು ಗೊತ್ತಿಲ್ಲ. ನೋಡಿ, ಪಕ್ಕದಲ್ಲಿ ಇದ್ದಾರೆ ಇವರು, ಇವ್ರು ಇಲ್ಲೇ ಇರ್ತಾರೆ. ಇವ್ರೋಕ್ ಮಾತ್ರ ಏನೂ ಆಗಲ್ಲ, ಪ್ರತಿ ವರ್ಷ ಇವ್ರವೆಲ್ಲ ಚೆನ್ನಾಗಿರ್ತವೆ. ಆದ್ರೆ ಇದ್ರ ಜಸ್ಟು ಇದು ಪಕ್ಕ, ಇವ್ರು ನಮ್ಮ ಜಮೀನ್ ಪಕ್ಕನೇ ಇರೋವಂಥದ್ದು. ಇದು ನಮ್ದು. ಮಧ್ಯದಲ್ಲಿ ಈ ರೋಡ್ ಇದೆಯಲ್ಲ, ಈ ರೋಡ್ ಕೂಡ ನಾವೇ ಬಿಟ್ಟಿದೀವಿ, ನಮ್ಮ ಜಾಗದಲ್ಲೇನೆ ನಾವೇ ಇಪ್ಪತ್ತಡಿ ಬಿಟ್ಟು ನಮ್ಮ ಜಾಗದಲ್ಲೇನೆ ಬಿಟ್ಟಿದೀವಿ. ಈ ಪಕ್ಕದವನು ಗಲಾಟೆ ಮಾಡಿ ಇವನು ರೋಡ್ ಬಿಡ್ಲಿಲ್ಲ, ಆಯ್ತು ಹೋಗ್ಲಿ ಹಾಳಾಗಿ ಅಂತ ನಾವೇ ಬಿಟ್ವಿ, ನಮ್ದ್ರೊಳಗೆ ಓಡಾಡ್ಲಿ ಬಿಡು ಅಂತ ಬಿಟ್ಟಿದೀವಿ. ಇಡೀ ಇದನ್ನ ಸುಟ್ಟಾಕಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಇಂಥ ಕೆಟ್ಟ ಮನಸ್ಥಿತಿ, ಕೆಟ್ಟ ಜನಗಳನ್ನ ಏನ್ ಅನ್ಬೇಕು ನೀವೇ ಹೇಳಿ. ಇಂಥವ್ರಿಗೆ ಯಾವ ಭಾಷೆಯಲ್ಲಿ ಬೈಬೇಕು ಅಂತಾನು ಹೇಳಿ. ಸಖತ್ ಬೇಜಾರಾಗ್ತದೆ ನಿಜವಾಗ್ಲೂ. ನಾನು ಒಂದೋ ಎರಡೋ ಯಾವ್ದೋ ಸುಟ್ಟೋಗಿರುತ್ತೆ ಅನ್ಕೊಂಡ್ ಬಂದೆ, ಆದ್ರೆ ಇಡೀ ಇದನ್ನ ಸುಟ್ಟಾಕಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಸಖತ್ ಬೇಜಾರಾಗ್ತದೆ, ನೋಡಕ್ಕಾಗ್ತಾ ಇಲ್ಲ. ನೋಡಿ, ಜಸ್ಟು ಹತ್ತಡಿ ಒಂದು ಹದಿನೈದು ಅಡಿ ಇರ್ಬೋದೇನೋ ರೋಡು. ಈ ರೋಡಲ್ಲಿ ಇಲ್ಲಿ ಮಾತ್ರ ಬೆಂಕಿ ಹೋಗಿಲ್ಲ, ಈ ಕಡೆ ಬೆಂಕಿ ಹೋಗಿದೆ ಅಂದ್ರೆ ಏನರ್ಥ ನೀವೇ ಹೇಳಿ. ನೋಡಿ, ಈ ಹತ್ತಡಿ ಬೆ ಇದಕ್ ಮಾತ್ರ ಬೆಂಕಿ ಹೋಗಿಲ್ಲ. ಇಲ್ಲಿ ಇದು ಉದ್ದೇಶಪೂರ್ವಕವಾಗಿ ಮಾಡಿರೋದು ಇಲ್ಲ ಆಕಸ್ಮಿಕವಾಗಿ ಮಾಡಿರೋದು ಅಂತ ನೋಡಿ. ನೋಡಿ, ಇಂಥ ಜನ ಇರ್ತಾರ, ಇಷ್ಟು ಕೆಟ್ಟ ಜನ, ಇಂಥ ಕಿತ್ತೋಗಿರೋ ಜನ, ಇಂಥವ್ರ ಮಧ್ಯೆ ಬದುಕೋದ್ ಹೆಂಗೆ ಅನಿಸ್ಬಿಟ್ಟಿದೆ. ಒಂಚೂರು ಉಳ್ದಿಲ್ಲ, ಒಂದು ಗಿಡನೂ ನೋಡಿ, ಒಂದ್ ಗಿಡನೂ ಉಳ್ದಿಲ್ಲ. ಲಾಸ್ಟ್ ಇಯರು ಸೇಮ್ ಇದೇ ತರ ಮಾಡಿದ್ರು, ಈ ವರ್ಷನೂ ಇದೇ ತರ ಮಾಡಿದ್ದಾರೆ. ಇಂಥವ್ರಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಈ ತರನೂ ಮ- ಇರ್ತಾರ ಜನ, ಈ ತರನೂ ಇರ್ತಾರ ಅನ್ಸ್ಬಿಟ್ಟಿದೆ. ಒಂದು ಗಿಡನೂ ಉಳ್ದಿಲ್ಲ ಫ್ರೆಂಡ್ಸ್. ನೋಡಿ, ಈ ತರ ಆಗಿದೆ. ನೋಡಕ್ಕೇನೆ ಸಖತ್ ಕಷ್ಟ ಆಗ್ತಾ ಇದೆ.
ಜಸ್ಟ್ ಹತ್ತಡಿಗೆ ಆಚೆ ಹೋಗಿಲ್ಲ ಬೆಂಕಿ. ಹತ್ಕೊಂಡಿದ್ರೆ ನಮಗ್ ಮಾತ್ರ, ನಮ್ಮ ಕಡೆ ಮಾತ್ರ ಬಂದಿರುತ್ತಾ? ಪ್ರತಿ ವರ್ಷ ಫ್ರೆಂಡ್ಸ್ ಇದೇನೇ, ಪ್ರತಿ ವರ್ಷ ಇದೇ ಮಾಡ್ತಾರೆ. ಇಂಥವ್ರಿಗೆ ನಿಜವಾಗ್ಲೂ ಥೂ. ಇದು ಒಂದು ಮನೆ ನಮ್ಮದು. ಈ ಮನೆ ಮನೆ ಹಿಂದೆನೂ ಹಾಕಿದ್ದಾರೆ. ಇಡೀ ಒಂದು ಪೈಪು, ಒಂದು ಗಿಡ ಏನೂ ಉಳ್ದಿಲ್ಲ ಫ್ರೆಂಡ್ಸ್, ಎಲ್ಲ ಹಾಳಾಗೋಗಿದೆ. ಸದ್ಯ ನಮ್ಮ ಪುಣ್ಯಕ್ಕೆ ಮನೆ ಹಚ್ಕೊಂಡಿಲ್ಲ ಅಷ್ಟೇನೆ, ಮನೆನೂ ಹೋಗ್ಬಿಡ್ಬೇಕಾಗಿತ್ತು. ಹ್ಮ್ ನೋಡಿ, ಇಡೀ ಜಮೀನ್ ಪೂರ್ತಿ ಗಿಡಗಳು, ಒಂದು ಗಿಡನೂ ಬಿಟ್ಟಿಲ್ಲ, ಅಷ್ಟು ಬೆಂಕಿ ಹಚ್ಚಿದ್ದಾರೆ. ಇದು ನೀರ್ ಹಸು ಇಲ್ಲ ಏನಾದ್ರು ಇದ್ರೆ ನೀರ್ ಕುಡ್ಸಕ್ಕೆ ಅಂತ ಇದನ್ನ ಮಾಡ್ಸಿದ್ರು. ಇಲ್ಲೂ ಅಷ್ಟೇ, ಅದ್ರ ಪಕ್ಕದಲ್ಲಿ ಏನು ಉಳ್ದಿಲ್ಲ, ಏನು ಉಳ್ದಿಲ್ಲ. ನಮ್ಮ ಪುಣ್ಯಕ್ಕೆ ಮನೆ ಒಂದು ಉಳ್ದೈತೆ ಅಷ್ಟೇನೆ, ಅದು ಹಚ್ಕೊಂಡಿಲ್ಲ. ಇನ್ನು ಇರೋ ಬರೋದೆಲ್ಲ ಎಲ್ಲ ಹಾಳಾಗೋಗಿದೆ, ಎಲ್ಲ ಸುಟ್ಟಾಕಿದ್ದಾರೆ. ಇಂಥ ಕೆಟ್ಟ ಜನಗಳ ಮಧ್ಯೆ ಹೆಂಗ್ ಬದುಕೋದು ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಸಖತ್ ಬೇಜಾರಾಗ್ತಾ ಇದೆ. ಇವರೆಲ್ಲ ಮನುಷ್ಯರ? ಭೂಮಿ ಮೇಲೆ ಸಾವಿರ ವರ್ಷ ಬದುಕಿರ್ತೀವ ನಾವು? ನಾವ್ ಯಾರಿಗೂ ತೊಂದ್ರೆನೂ ಕೊಡಕ್ ಹೋಗಲ್ಲ, ನಮ್ ಪಾಡಗ್ ನಾವ್ ಇರ್ತೀವಿ. ಯಾವತ್ತೋ ಒಂದಿನ ಬರ್ತೀವಿ ತೋಟ ಅಂತ ಖುಷಿಯಿಂದ ಹೋಗ್ತೀವಿ. ಇಡೀ ಸುತ್ತ ನಮ್ ಜಮೀನಲ್ಲಿ ಬೇರೆಯವ್ರು ನಮ್ ಕಿರಿಕ್ ಮಾಡಿ ರೋಡ್ ಬಿಟ್ಟಿರ್ಲಿಲ್ಲ, ನಾವೇ ರೋಡು. ನನ್ನ ಹಸ್ಬೆಂಡು ಹೋಗ್ಲಿ ಬಿಡು ನಮ್ದ್ರಲ್ಲೇ ರೋಡ್ ಬಿಡೋಣ ಅಂತ ಎಲ್ಲ ಕಡೆ ರೋಡ್ ಬಿಟ್ಟಿದೀವಿ ನಾವೇನೆ. ಆ ಕಡೆ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಗೂ ಕೂಡ ನಾವೇ ಇಪ್ಪತ್ತಡಿ ನಮ್ಮದೇ ಜಾಗ ಬಿಟ್ವಿ, ದೇವಸ್ಥಾನಕ್ಕೆ ಹೋಗೋರ್ ಜನಗಳಿಗೆಲ್ಲ ಅನುಕೂಲ ಆಗ್ಲಿ ಅಂತ. ನಿಜವಾಗ್ಲೂ ಸಖತ್ ಬೇಜಾರಾಗ್ತಿದೆ, ಎಲ್ಲಿದೆ ದೇವರು, ಇಷ್ಟೊಂದೆಲ್ಲ ಮಾಡಿ ಹಿಂಗ್ ಮಾಡಿದ್ರಲ್ಲ ಅಂತ. ನಿಜವಾಗ್ಲೂ ನಮ್ಮ ಹಸ್ಬೆಂಡಿಗೆ ಪಾಪ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ, ಹೋಗಿ ನೋಡೋ ತನಕ ಸಮಾಧಾನ ಇಲ್ಲ ಅಂತ ಹೇಳ್ತಾನೆ ಇದ್ರು. ನಾನು ಅಷ್ಟೊಂದು ಆಗಿರಲ್ಲ, ಎಲ್ಲೋ ಒಂದೋ ಎರಡೋ ಗಿಡಕ್ಕೋ ಇಲ್ಲ ಸುಮ್ಮನೆ ಒಂಚೂರು ಖಾಲಿ ಜಾಗ ಎಲ್ಲ ಇದೆಯಲ್ಲ ಅಲ್ಲಿ ಎಲ್ಲಾರು ಆಗಿರುತ್ತೆ, ಸುಮ್ಮನಿರಿ ಅಷ್ಟೊಂದು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿದ್ದೆ. ಈಗ ನೋಡಿದ್ರೆ ಫುಲ್ಲು ಒಂಚೂರು ಗಿಡ ಉಳ್ದಿಲ್ಲ, ಎಲ್ಲ ಬೆಂಕಿ ಸುಟ್ಟಾಕ್ಬಿಟ್ಟಿದ್ದಾರೆ.
ಸಿ ಸಿ ಟಿ ವಿನಲ್ಲಿ ತೋರ್ಸ್ ನೋಡ್ತಾ ಇದ್ವಿ ನಾವು. ತೋರಿಸಿದ್ರು ನಮ್ಮ ಮನೆಯವರು, ಇಷ್ಟು ಒಂಚೂರು ಇದಾಗಿದೆ ಬಿಡು, ತುಂಬ ಟೆನ್ಷನ್ ಮಾಡ್ಕೋಬೇಡ ಅಂತ ನಾನು ನೆನ್ನೆ ಎಲ್ಲ ಹೇಳ್ತಾ ಇದ್ದೆ. ಈಗ ಬಂದು ನೋಡಿದ್ರೆ ನಿಜವಾಗ್ಲೂ ಫ್ರೆಂಡ್ಸ್, ಯಾರಾದರೂ ಮನುಷ್ಯರಾಗಿರೋರು ನೋಡೋಕ್ಕಾಗಲ್ಲ ಇಲ್ಲಿ. ಅಷ್ಟು ದುಃಖ ಆಗ್ತದೆ ಅಷ್ಟು. ಈ ಗಿಡಗಳನ್ನೆಲ್ಲ ನಾವು ತುಂಬ ಮಕ್ಕಳು ಥರ ಕೇರ್ ಮಾಡ್ತಾರೆ ನನ್ನ ಹಸ್ಬೆಂಡ್. ಅದನ್ನ ಹೇಳ್ಕೊಳಕ್ಕಾಗಲ್ಲ ನಮಗೆ. ಅದು ಯಾರು ಅದನ್ನ ಪ್ರೀತಿಯಿಂದ ಸಾಕಿ ಬೆಳೆಸಿರ್ತಾರೋ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅದ್ರ ಫೀಲಿಂಗ್ಸ್ ಏನು ಅಂತ. ನಿಜವಾಗ್ಲೂ ನಂಗಂತೂ ಏನು ಮಾತಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟು ದುಃಖ ಆಗ್ತದೆ. ಇಲ್ಲಿ ಹಣ್ಣಿನ ಗಿಡಗಳು ಹಾಕಿದ್ವಿ, ಅದಕ್ಕೆ ಅಂತ ನೀರಿನ ವ್ಯವಸ್ಥೆ ಮಾಡಿದ್ವಿ. ಪೈಪ್ ಕೂಡ ಬೆಂದೋಗೈತಲ್ಲ ಫ್ರೆಂಡ್ಸ್, ನೋಡಿ. ಒಂದು ಹಣ್ಣಿನ ಗಿಡನೂ ಉಳ್ದಿಲ್ಲ. ನಾನು ಲಾಸ್ಟ್ ಟೈಮ್ ಬೇಕಾದ್ರೆ ತೋರಿಸಿದ್ದೆ ನಿಮಗೆ. ನಿಜವಾಗ್ಲೂ ಇದು ಒಂಥರ ಕನಸಾಗಿತ್ತು ನಮ್ಮದು, ಇಲ್ಲೆಲ್ಲ ಹಣ್ಣಿನ ಗಿಡ ಬರ್ತವೆ ಅಂತ. ಓ ಮೈ ಗಾಡ್, ಯಪ್ಪ ದೇವ್ರೆ. ನನ್ನ ಮಗ ಪಾಪ ಕೇಳ್ತಾ ಇದ್ದ, ಅಪ್ಪ ಈ ವಾರ ಹೋದಾಗ ಸೀಬೆಕಾಯಿ ಕಿತ್ಕೊಂಡು ತಿನ್ಬೋದಲ್ವಾ ಅಂತ. ನಿಜವಾಗ್ಲೂ ಥೂ, ಆ ಮಕ್ಕಳು ಎಷ್ಟು ಏನಂತ ಹೇಳಿ ಉತ್ತರ ಅನ್ನಿಸ್ಬಿಟ್ರೆ ನನಗೆ. ಏನೂ ಉಳ್ದಿಲ್ಲ ಫ್ರೆಂಡ್ಸ್, ಇಲ್ಲೆಲ್ಲ ಹಣ್ಣಿನ ಗಿಡಗಳು ಎಲ್ಲ ಸುಟ್ಟೋಗಿದ್ದಾವೆ. ಅಲ್ಲಿ ಹೋದ ವಾರ ತಾನೇ ಇದನ್ನ ಕಿತ್ಕೊಂಡು ಹೋಗಿದ್ದೆ, ನುಗ್ಗೆ ಸೊಪ್ಪು ಕಿತ್ಕೊಂಡೋಗಿ ಸಾಂಬಾರು ಮಾಡಿದ್ದೆ, ಎಷ್ಟು ಚೆನ್ನಾಗಿ ಬಂದೈತಲ್ವಾ ರೀ ಅಂತ ಹೇಳ್ತಾ ಇದ್ದೆ. ನೋಡಿ, ಆ ಬೆಂಕಿ ರಬ್ಸಕ್ಕೆ ಹಾಕಿರೋ ಪೈಪು ಒಂದು ಪೈಪು ಉಳ್ದಿಲ್ಲ, ಎಲ್ಲ ಪೈಪ್ಗಳು ಹಿಂಗಾಗಿದಾವೆ. ಎಷ್ಟು ಅಬ್ಬಾ, ಇಂಥ ಜನನೂ ಇರ್ತಾರ ಅನ್ಸ್ಬಿಡ್ತು ನಿಜವಾಗ್ಲೂ ಬಂದು ನೋಡಿ. ಯಾರ ಹತ್ರ ಹೇಳ್ಕೊಳ್ಳಿ ನನ್ನ ನೋವನ್ನ ಅನ್ಸ್ಬಿಡ್ತಾ ಇದೆ ನಂಗೆ. ಅದಕ್ಕೇನೆ ನಿಜವಾಗ್ಲೂ ಸಖತ್ ಬೇಜಾರಾಗ್ತದೆ. ನನ್ನ ಹಸ್ಬೆಂಡು ಅಂತೂ ಪಾಪ ಅವ್ರಿಗಂತೂ ಈ ಪ್ಲೇಸ್ ಅಂದ್ರೇನೆ ಅವ್ರಿಗೊಂಥರ ಜೀವ ಇದ್ದಂಗೆ. ಸಖತ್ತು ಆಸೆ ಪಟ್ಟು ಕನಸು ಕಟ್ಟಿ ಇದನ್ನ ಮಾಡಿದ್ದಾರೆ, ಎಲ್ಲ ನಾಶ ಮಾಡಾಕೋದ್ರು. ನಿಜವಾಗ್ಲೂ ಆ ದೇವ್ರು ಯಾವುದು ಯಾವ ದೇವರು ಕಾಪಾಡ್ಲಿಲ್ವಾ ಅನ್ನೋ ಅಷ್ಟು ನಂಗೆ ನೋವಾಗ್ತದೆ. ಒಂದು ಗಿಡನೂ ಉಳ್ದಿಲ್ಲ, ಒಂದು ತೆಂಗಿನ ಸಸಿನೂ ಉಳ್ದಿಲ್ಲ, ಎಲ್ಲ ಸುಟ್ಟೋಗಿದೆ.
ಪ್ರತಿ ಸತಿ ಬಂದಾಗ್ಲೂ ನೆಲ್ಲಿಕಾಯಿನ ನೆಲ್ಲಿಕಾಯಿ ಮರ ಇದು ಗಿಡ. ನನ್ನ ಮಗ ಪಾಪ ಚಿಕ್ಕದು, ಯಾವಾಗಲೂ ಕಿತ್ಕೊಂಡು ತಿನ್ನೋದು ಡೈಲಿ. ನಾವು ಯಾವಾಗ ಬಂದ್ರೂ ನೀರು ಹಾಕ್ತಾ ಇದ್ದ ಇದರಲ್ಲಿ. ಇದಕ್ಕೆ ಬಾರೋ ಮಗನೇ ನೀರೈತೆ ಅಂದ್ರೂ, ಅಮ್ಮ ನಾನು ನೀರು ಹಾಕ್ತೀನಿ, ಇನ್ನೊಂದು ಚೂರು ಚೆನ್ನಾಗಿ ನನಗೆ ನಲ್ಲಿಕಾಯಿ ಬಿಡುತ್ತೆ ಅಂತ ಹಾಕೊಂಡು ಫ್ರೆಂಡ್ಸ್. ಅದು ಕೂಡ ಸುಟ್ಟೋಗಿದೆ. ಮೇಲ್ಗಡೆ ತುನಿಯ ಒಂಚೂರು ಉಳ್ಕೊಂಡಿದೆ ಮೇಲ್ಗಡೆ ನೋಡಿ. ನಾನು ಲಾಸ್ಟ್ ಟೈಮು ನ್ಯೂ ಇಯರಿಗೆ ನಾವು ವರ್ಷದ ಮೊದಲನೇ ದಿನ ನಾನು ನನ್ನ ಹಸ್ಬೆಂಡು ಬಂದಿದ್ವಿ. ಆವಾಗ ನಲ್ಲಿಕಾಯಿ ಎಲ್ಲ ಇದ್ರಲ್ಲಿ ಕಿತ್ಕೊಂಡು ತೋರಿಸಿದ್ದೆ ನಿಮಗೆ, ಎಷ್ಟೊಂದು ಜನ ನೋಡಿದ್ದೀರಾ. ಈ ಥರ ಆಗೋಗಿದೆ, ನೋಡಕ್ ಆಗ್ತಾ ಇಲ್ಲ ನಿಜವಾಗ್ಲೂ. ಮನುಷ್ಯರಾದ್ರೆ ಯಾರೂ ಇಲ್ಲಿ ನೋಡಕ್ ಆಗಲ್ಲ, ಅಷ್ಟು ನೋವಾಗ್ತಾ ಇದೆ ನಿಜವಾಗ್ಲೂ. ಅಪ್ಪ ದೇವ್ರೆ, ಯಾಕೆ ಹಿಂಗಾಯ್ತು ನಮಗೇನೆ ಅಂತ ಅನ್ನಿಸ್ಬಿಟ್ಟಿದೆ. ಲಾಸ್ಟ್ ಇಯರು ಇದೇ ಥರ ಮಾಡಿದ್ರು, ಆದ್ರೆ ಜಾಸ್ತಿ ಸುಟ್ಟೋಗಿರ್ಲಿಲ್ಲ, ಒಂದ್ ಸ್ವಲ್ಪ ಆಗಿತ್ತು. ಈ ವರ್ಷ ಏನು ಉಳ್ದಿಲ್ಲ, ಫುಲ್ಲು ಸುಟ್ಟೋಗಿದೆ. ಮನೆ ಮಾತ್ರ ಒಂಚೂರು ಉಳ್ಕೊಂಡಿದೆ ಅಷ್ಟೇ ನಮ್ಮ ಪುಣ್ಯಕ್ಕೆ. ಅದು ಶೀಟ್ ಆಗಿರೋದು ಉಳ್ದಿದೆಯೇನೋ ಗೊತ್ತಿಲ್ಲ. ನನ್ನ ಸುತ್ತ ನೀವು ನೋಡ್ಬೋದು, ನನ್ನ ಸುತ್ತ ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದೀನಿ ನೋಡಿ. ಏನು ಉಳ್ದಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಎಲ್ಲ ಸುಟ್ಟೋಗಿದೆ. ನನ್ಗೇನ್ ಮಾತಾಡ್ಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ. ನನ್ಗೇನೆ ಅನಿಸ್ತದೆ, ಅಳ್ಬೇಕೋ ಮಾತಾಡ್ಬೇಕೋ ಏನಿಲ್ಲ. ಇಂಥ ಜನಗಳಿಗೆ ಏನಂತ ಉತ್ತರ ಹೇಳಲಿ ಅಂತ. ಬೇರೆಯವ್ರದ್ದು ಯಾರ್ದು ಸುಟ್ಟೋಗಿಲ್ಲ, ಪಕ್ಕದಲ್ಲಿರೋರ್ದು ಇದೆ, ನಮ್ಮ ಪಕ್ಕದಲ್ಲೇ ಇರೋನಿದಾನೆ ಅವಂದು ಇದೆ, ನಮ್ಮದ್ ಮಾತ್ರ ಪ್ರತಿ ಸತಿ ನಮ್ದೇನೆ ಸುಟ್ಟೋಗುತ್ತಾ? ಆಕಸ್ಮಿಕವಾಗಿ ಬೆಂಕಿ ಬಿದ್ರೆ ನಮ್ದೇ ಸುಡುತ್ತಾ? ನೋಡಿ, ಇಡೀ ತೋಟ ಪೂರ್ತಿ ಸುಟ್ಟಾಕಿದ್ದಾರೆ. ನಿಜವಾಗ್ಲೂ ಅವರು ಮನುಷ್ಯರಲ್ಲ, ಅವ್ರು ಮಾತ್ರ ಒಳ್ಳೆ ಸಾವು ಬರಲ್ಲ ಅವರಿಗೆ. ಆ ಭಗವಂತನೇ ಅವ್ರಿಗೆ ಬುದ್ಧಿ ಕಲಿಸ್ಬೇಕು. ನಮ್ಮ ಕೈಯಲ್ಲಂತೂ ಸಾಧ್ಯ ಇಲ್ಲ, ನಾವ್ ಏನ್ ಮಾಡೋಕ್ಕೂ ಗೊತ್ತಿಲ್ಲ. ಇಂಥವ್ರಿಗೆ ಏನ್ ಹೇಳ್ಬೇಕು ನೀವೇ ಹೇಳಿ. ಇಂಥವ್ರಿಗೆ ಏನ್ ಶಾಪ ಹಾಕ್ಬೇಕು, ಇನ್ ಯಾವ ಭಾಷೆಲಿ ಬೈಬೇಕು, ನಂಗೆ ಏನು ಗೊತ್ತಾಗ್ತಾ ಇಲ್ಲ.